ಸರ್ ನಮಸ್ತೆ.
ನಮಸ್ತೆ ಸರ್.
ಹಾಂ ಸರ್, ತುಂಬ ವರ್ಷ ಆದಮೇಲೆ ತಂದಿದ್ದೀರಾ ಕರುಗಳು?
ಹ್ಞೂ, ಆಗಲೇ 2 ವರ್ಷ ಆಗಿತ್ತು ಸರ್ ಬಿಟ್ಟಿದ್ದೆ.
ಹಾಂ, 2 ವರ್ಷ ಬಿಟ್ಬಿಟ್ಟಿದ್ದೀರಾ? ಓಕೆ, ಯಾಕೆ, ಏನು ಕಾರಣ?
ಏನು ಕಾರಣ ಅಂದರೆ ಹೀಗೆ ಸ್ವಲ್ಪ ಸಮಸ್ಯೆಗಳಿದ್ವು.
ಓಕೆ, ಹಸುಗಳಿದೆಯಾ ಮನೇಲಿ?
ಹಸುಗಳಿದ್ದಾವೆ, ನಾಟಿ ಹಸುಗಳಿದ್ದಾವೆ.
ಓಕೆ, ಅದು ಇರಲೇಬೇಕಾ ಇವಾಗಲೂ?
ಹಾಂ, ಇರಬೇಕು
ಎಷ್ಟು ಹಸು ಇದೆ?
ಸರ್, ಎರಡಿದ್ದಾವೆ.
ಎರಡು ಇದೆಯಾ?
ಹಾಂ,
ಹಾಂ ಹಾಂ, ಓಕೆ ಓಕೆ.
ನಾವು ಇಲ್ಲಿ ಉಳ್ಮೆ ಪಳ್ಮೆಗೆ, ಕುಂಟೆಗೆ, ಅಲ್ವೆಗೆ ಬೇಕೇ ಬೇಕು ನಮಗೆ.
ನಿಮ್ಮ ಹ್ಞೂ ಹ್ಞೂ ಓಕೆ, ನೀವೇನು ಬೆಳಿತೀರಾ ಜಾಸ್ತಿ?
ಸರ್ ರಾಗಿ.
ರಾಗಿ ಒಂದೇ, ಜೋಳ ಎಲ್ಲ ಬೆಳೆಯಲ್ಲ?
ಏನಿಲ್ಲ ಸರ್.
ಓಕೆ, ಎಲ್ಲ ಮನೆ ಮಟ್ಟಿಗೆ ರಾಗಿ?
ಹಾಂ, ಮನೆ ಮಟ್ಟಿಗೆ.
ಓಕೆ, ಹೇಗೆ ಸಣ್ಣ ಪುಟ್ಟ ವ್ಯವಸಾಯಕ್ಕೆಲ್ಲ ನಮ್ಮ ನಾಟಿ ದನ ಇದ್ದರೆ ಒಳ್ಳೆಯದು.
ನಾಟಿ ಹಸುಗಳೇ
ಹಾಂ ಹಾಂ ಹಾಂ. ನೀವು ಕರುಗಳಲ್ಲಿ ಮಾಡ್ತೀರಾ, ದೊಡ್ಡವರಲ್ಲಿ ಮಾಡ್ತೀರಾ?
ಸರ್, ದೊಡ್ಡ ಹಸುಗಳಲ್ಲೇ.
ಹಸುಗಳಲ್ಲಿ. ಕರುಗಳು ಯಾವುದು ರೂಢಿ ಮಾಡಲ್ಲ?
ಕರುಗಳು ಯಾವ ರೂಢಿ ಮಾಡಿಲ್ಲ ಸರ್ ನಾವು ಇಲ್ಲಿವರೆಗೂ.
ಹಾಂ ಹಾಂ, ಓಕೆ ಸರ್, ಈ ಕರು ವಯಸ್ಸು ಎಷ್ಟಾಗಿದೆ?
ಸರ್ ಒಂದು 10 ತಿಂಗಳಿಂದ ಒಂದು ವರ್ಷ ಒಳಗಡೆ ಸರ್.
ಒಂದು ವರ್ಷದೊಳಗಡೆ. ಓಕೆ, ಯಾವ ಊರ ಕಡೆ ತಂದಿದ್ದು ನೀವು?
ಸರ್ ನಾವು ತಂದಿದ್ದು ಇಲ್ಲಿ ಮಾಗಡಿ ಹತ್ರ, ಗುಡೆಮನಹಳ್ಳಿ ನಿಯರು.
ಮಾಗಡಿ ಹತ್ರ. ಓಕೆ, ನಿಮ್ಗೆ ಜಾಸ್ತಿ ಇಷ್ಟ ಆಗೋದು ಓರ್ಗರುಗಳು ತರೋದು ನೀವು?
ಹೌದು ಸರ್.
ಓಕೆ, ತಂದು ಎಷ್ಟು ದಿವಸ ಇಟ್ಕೊತೀರಾ ನೀವು ಮನೇಲಿ?
ಸರ್ ಸಾಕ್ತಾ ಇರ್ತೀವಿ, ಯಾರನ್ನ ಬಂದು ಖುಷಿಪಟ್ಟು ಕೇಳಿದ್ರೆ ಕೊಡ್ತೀವಿ, ಇಲ್ಲಾಂದ್ರೆ ಸಾಕೋದು ಇಷ್ಟೇ ದಿನ ಅಂತ ಏನಿಲ್ವಲ್ಲ ಸರ್.
ಸಾಕ್ತಾ ಇರ್ತೀರಾ, ಕೊಡ್ತಾ ಇರ್ತೀರಾ? ಹ್ಞೂ, ಓಕೆ ಓಕೆ ಓಕೆ, ಯಾರೇ ಖುಷಿ ಬಂದು ಕೇಳಿದ್ರೆ ಬಂದು ಕೊಟ್ಬಿಡ್ತೀರಾ?
ಹೌದು.
ಓಕೆ. ಹ್ಞೂ, ನೀವು ಹಲ್ಲಾಗೋದು ಎರಡಲ್ಲು ನಾಲ್ಕಲ್ಲು ಅಂಥವೆಲ್ಲ ಸಾಕೋದಿಲ್ಲ?
ಇಲ್ಲ ಸರ್, ನಾವು ಜಾಸ್ತಿ ಕರುಗಳೇ ತರೋದು
ಕರುಗಳನ್ನು. ಓಕೆ, ಇದು ಇವಾಗ ಬಿತ್ತನೆಗೆ ಜಾಸ್ತಿ ಒಳ್ಳೇದಾ, ಊಟಕ್ಕೆ ಅದಾಗ ಹಾಕಿದ್ರೆ ಒಳ್ಳೇದಾ?
ಸರ್. ಎರಡಕ್ಕೂ ಒಳ್ಳೇದು, ಬಿತ್ತನೆಗೆ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ.
ಹಾಂ, ಹೌದಾ? ಹ್ಞೂ ಹ್ಞೂ ಹ್ಞೂ. ಇದ್ರ ತಂದೆ ಯಾವ್ದು ಸರ್?
ಇದ್ರ ತಂದೆ ಸರ್ ಇವರು ದಾಸಪ್ಪ, ಕನಕಪುರದ ಹತ್ರ.
ಗೊಲ್ಲರದೊಡ್ಡಿ ದಾಸಪ್ಪ.
ಹಾಂ, ದಾಸಪ್ಪ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಅದೇ ಇವಾಗ ಓರಿ ಆರಲ್ಲಿ ಏನಾಗಿದೆ ಅದಾ? ಕಡೆ ಅಲ್ಲ, ಕಡೆ ಅದು.
ಆರು ಕಡೆ ಸರ್ ಅದು, ಕಡೆ ಬಟ್ ಆರಲ್ಲಿಗೆ ಬಿದ್ದಿಲ್ಲ, ಕಡೆಗೆ ಬಿದ್ದೈತೆ ಅದು.
ಓಕೆ ಓಕೆ. ಹಾಂ ಹಾಂ, ಡೈರೆಕ್ಟಾಗಿ ಬಿಟ್ಟಿದೆ ಕಡೆಗೆ.
ಹೌದು.
ಓಕೆ ಓಕೆ. ಮೊದಲು ಎಷ್ಟಲ್ಲಿತ್ತು ಈಗ ಅದು?
ಹೌದು ಸರ್, ನಾಲ್ಕಲ್ಲಿಂದ ಡೈರೆಕ್ಟ್ ಕಡೆಗೆ ಬಿದ್ದೈತೆ, ಆರಲ್ಲೂ ಬಿದ್ದೇ ಇಲ್ಲ, ಹಂಗೆ ಐತೆ ಅದು.
ಮೊದಲು ನಾಲ್ಕಲ್ಲಿತ್ತ, ನಾಲ್ಕಲ್ಲಿಂದ ಕಡೆ ಬಿದ್ದಿದೆಯಾ? ಡೈರೆಕ್ಟ್ ಕಡೆ, ಆರಲ್ಲಿ ಬಿದ್ದಿಲ್ಲ. ಓಕೆ, ಆಮೇಲೆ ಯಾಕೆ ಆ ಥರ ಬೀಳುತ್ತೆ ಆ ಥರ ಡೈರೆಕ್ಟಾಗಿ ಒಂದೇ ಸಲ ಎಂಟಲ್ಲಿಗೆ?
ಕಡೆಗೆ ಬಿದ್ದು ಉಟ್ಬಿಟ್ಟೈತೆ ಅದು. ಅದು ನಮಗೂ ಅಷ್ಟು ಐಡಿಯಾ ಇಲ್ಲ ಸರ್
ಅಂದರೆ ಅದು ಜಾತಿ ಮೇಲೆ ಹೋಗುತ್ತಾ ಹೆಂಗದು, ಏನದು ಹೆಲ್ತ್ ಕಂಡೀಷನ್ ಮೇಲೆ?
ಅದು ಅಷ್ಟಾಗಿ ನಮಗೂ ಗೊತ್ತಿಲ್ಲ ಸರ್ ಯಾಕೆ ಆ ಥರ. ಕೆಲವು ನಾವು ಜಾಸ್ತಿ ಯಾವುದು ನೋಡಿಲ್ಲ ಆ ಥರ, ಇದು ನೋಡಿದ್ವಿ.
ಓಕೆ ಓಕೆ. ಹಾಂ ಹಾಂ. ಇಲ್ಲ, ಕೆಲವು ರೈತರು ಹೇಳ್ತಾರೆ ಇದ್ದಕ್ಕಿದ್ದಂಗೆ ಆ ಥರ ಕಡೆ ಬಿದ್ದುಬಿಡೋದು ನಾಲ್ಕಲ್ಲಿಂದ ಎಂಟು.
ಅದೇ ಆರಲ್ಲಿ ಬಿದ್ದು ಕಡೆಗೆ ಬೀಳುತ್ತೆ ಒಂದೇ ಸಲ, ಎರಡು ಒಂದೇ ಸಲ ಬೀಳ್ತವೆ. ಬಟ್ ಇದರಲ್ಲಿ ನಾಲ್ಕಲ್ಲಾಗಿ ಆರಲ್ಲಿ ಬಿದ್ದಿಲ್ಲ, ಕಡೆಯಲ್ಲಿ ಬಿದ್ದುಬಿಟ್ಟು ಅದು ಉಟ್ಬಿಟ್ಟೈತೆ ಆಲ್ರೆಡಿ.
ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ, ಏನು ತೊಂದರೆ ಇಲ್ಲ, ಕಡೆ ಬಿದ್ದರೂ ಇನ್ನು 5-6 ವರ್ಷ ಕ್ರಾಸಿಂಗ್ ಮಾಡ್ಬೋದಲ್ಲ?
ಮಾಡ್ಬೋದು ಸರ್.
ಹಾಂ ಹಾಂ ಹಾಂ. ಓಕೆ, ಅವ್ರವರೆಗೆ ಜಾಸ್ತಿ ಯಾವುದು ಓರ್ಗೋರು ಬಿಟ್ಟಿದೆ ಅಂತ ಜಾಸ್ತಿ ಹೆಣ್ಗರನ್ನ ಬಿದ್ದಿರೋದು?
ಸರ್ ಎರಡು ಬಿದ್ದಿದ್ದಾವೆ ಸರ್ ಇವಾಗ.
ದಾಸಪ್ಪ ಅವರು ಎರಡು ಈಕ್ವಲ್ ಆಗಿ ಬಿದ್ದಿದೆ. ಹಾಂ, ಓಕೆ ಓಕೆ.
ಇದು ಇವಾಗ ಸೇಲ್ ಮಾಡ್ತೀರಾ ಸದ್ಯಕ್ಕೆ?
ಸರ್, ಯಾರಾದರೂ ಕಾಯಿಸ್ಪಟ್ಟು ಬಂದರೆ ಕೊಡ್ತೀವಿ, ಇಲ್ಲ ಅಂದರೆ ಸಾಕ್ತಾ ಇರ್ತೀವಿ ಸರ್.
ಹಾಂ, ಸಾಕ್ತಾ ಇರ್ತೀರಾ? ಓಕೆ,
ನಮ್ಮ ಅನಿಸಿಕೆ ಒಂದಿನ ಒಂದು 6 ತಿಂಗಳು ಸಾಕೋಣ ಅನ್ನೋದು ಒಂದು ಆಸೆ ಐತೆ.
ಸಾಕೋಣ ಅಂತ. ಹೌದು ಹೌದು. ಓಕೆ.
ಯಾರಾದರೂ ಕಾಯಿಸ್ಪಟ್ಟು ಕೂತ್ಕೊಂಡ್ರೆ ಈಗ ಒಬ್ರ ಮನೇದು ಅಲ್ವಲ್ಲ ಬಸಪ್ಪ.
ಹ್ಞೂ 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 ಅದೇ ಅದೇ ತಳಿ ಸಂವರ್ಧನೆಗೆ ನೀವು ಒಳ್ಳೇದು ಕೊಟ್ಟರೆ ಒಳ್ಳೇದು, ಆದಷ್ಟು ಸೂಕ್ತ ಅಂತ.
ಹೌದು ಸರ್, ಹೌದು. ನಮ್ಮ ಹತ್ರ ಇದ್ದರೆ ನಮಗೆ ಕೊಡ್ತೀವಿ,
ಯಾಕೆಂದರೆ ನಿಮ್ಗೊಂದು ಹೆಸರು ಬರುತ್ತೆ, ಕೊಟ್ಟಿದ್ದಂತ ಕೊಟ್ಟರಪ್ಪ ಸಾಕಿದ್ದು ಅಂತ.
ನಾವು ಕೊಟ್ಟರೆ ತಳಿ ಸಂವರ್ಧನೆಯವ್ರಿಗೆ ಕೊಡ್ತೀವಿ, ಇಲ್ಲ ಅಂದರೆ ಯಾರಾದರೂ ಖುಷಿಪಟ್ಟು ಅವರು ತಗೊಂಡ್ಬಂದು ಹಾಕೊಂಡ್ರೆ.
ಹಾಂ, ಓಕೆ. ಹ್ಞೂ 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 ಇದರಿಂದ ಇನ್ನೂ ಒಂದು ಒಳ್ಳೆ ಒಂದು 10-20 ಕರು ಹುಟ್ಟಿದ್ರೆ ಚೆನ್ನಾಗಿರುತ್ತೆ, ಇನ್ನೊಂದು ಒಳ್ಳೆ ಹೆಸರು ಮಾಡುತ್ತೆ ಅಂತ.
ಹೌದು ಹೌದು
ಹಾಂ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಸರ್, 8660413569.
ಹಾಂ, ಓಕೆ.
ರಾಜು ಅಂತ, ಸೂಲಿಕೆರೆ ಅಂತ ಸರ್, ಕೆಂಗೇರಿ ಹೋಬಳಿ,
ಯಾವ ಗ್ರಾಮ ಇದು? ಓಕೆ, ಕೆಂಗೇರಿ ಹೋಬಳಿ, ತಾಲೂಕು?
ಬೆಂಗಳೂರು ದಕ್ಷಿಣ ತಾಲೂಕು.
ದಕ್ಷಿಣ ತಾಲೂಕು. ಓಕೆ. ಬೆಂಗಳೂರು ಸಿಟಿಯಿಂದ ಎಷ್ಟು ದೂರ ಆಗುತ್ತೆ ಮೆಜೆಸ್ಟಿಕ್ಕಿಂದ ಇಲ್ಲಿಗೆ?
ಸರ್, 15 ಕಿಲೋಮೀಟ್ರ್ ಆಗುತ್ತೆ.
ಮೆಜೆಸ್ಟಿಕ್ಕಿಂದ 15 ಕಿಲೋಮೀಟ್ರು. ಓಕೆ. ನೀವು ಈ ಊರು ಬರ್ಬೇಕಾದ್ರೆ ಕೆಂಗೇರಿ ಬಂದೇ ಬರಬೇಕಾ?
ಕೆಂಗೇರಿ ಬಂದು ಬರ್ಬೋದು, ಇಲ್ಲಾಂದರೆ ಈ ಕಡೆ ಬಸ್ತಿ, ದೊಡ್ಡ ಬಸ್ತಿ ಬಂದು ಬರ್ಬೋದು, ಸೀಗಳ್ಳಿ ಈ ಕಡೆ ಸೀಗಳ್ಳಿ ಗೊಲ್ಲರಹಟ್ಟಿ ಮೇನ್ ರೋಡಿಂದ ಬರ್ಬೋದು, ಮಾಗಡಿ ರೋಡಿಂದ.
ಬರ್ಬೋದು. ಹಾಂ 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 ಓಕೆ.
ಕ್ವಾಲಿಟಿ.
ಚೆನ್ನಾಗಿ ನೋಡ್ತಾರೆ ಅಂತ
ಹೇ ನಡೆ. ಹೇ ಬಾ ಬಾ ಮೇಲೆ ಹೋಗೋಣ. ಬಾ.
ಸರ್, ಇವಾಗ ಬಿತ್ತನೆಗೆ ಹೋಗೋ ಕರುಗಳು ಯಾವ ಥರ ಲಕ್ಷಣಗಳು ಇರ್ಬೇಕು ಸರ್ ಈಗ?
ಸರ್. ಬಿತ್ತನೆಗೆ ಅಂದರೆ ಈಗ ಇರೋಷ್ಟಕ್ಕೆ ಮೊದಲು ಡ್ರಾಪ್ ಕೇಳ್ತಾರೆ ಸರ್.
ಹಾಂ.
ಮಖದ ಮೇಲೆ ರೇಖೆಗಳು ಕೇಳ್ತಾರೆ ನೋಡಿ, ಎರಡು ರೇಖೆ ಮೇನ್ ಇರಬೇಕು.
ಹ್ಞೂ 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 ಹ್ಞೂ
ಮತ್ತು ಸಣ್ಣ ಬುಲ್ಡೆ, ಬುಲ್ಡೇನು ಜಾಸ್ತಿ ದಪ್ಪ ಅಲ್ಲ, ಕೊಂಬು ಸಣ್ಣದು ಜಾತಿ ಕೊಂಬು, ಕಿವಿನೂ ಸಣ್ಣ ಕಿವಿ, ಮತ್ತು ಜಾತಿ ಚೆನ್ನಾಗಿದೆ. ಎರಡು ಕೂದಲು, ರೂಪಾಯಿ ಕೂದಲು ಅಂತೀವಲ್ಲ ನಾವು, ಎರಡು ಕೂದಲು ಜಾತಿ.
ಹ್ಞೂ ಹ್ಞೂ
ಬೀಜ ಹೊಡೆದ್ರೆ ಈ ವೈಟ್ ಬಣ್ಣಕ್ಕೆ ಬರ್ತದೆ, ಬೀಜ ಹೊಡಿಲಿಲ್ಲ ಅಂದರೆ ಮಾಮೂಲಿ ಇದೇ ಕೂದಲು ಇರ್ತದೆ ಇವಾಗ, ರೂಪಾಯಿ ಕೂದಲು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಕೊಳ್ಳು ನೀಟಾಗಿ ಎಳೆದ್ಬಿಟ್ರು ಕೊಳ್ಳಿರಲ್ಲ, ಫುಲ್ಲು ಕೊಳ್ಳು.
ಓಕೆ. ಹಾಂ.
ಮತ್ತು ಗುಂಡಿಗೆ ನೋಡಿ, ಇವಾಗಲೇ ಗುಂಡಿಗೆ ಎಷ್ಟು ದಪ್ಪ ಇದೆ ಇದಕ್ಕೆ, ಗುಂಡಿಗೆ ಡಬಲ್ ಗುಂಡಿಗೆ ಅಂತೀವಿ ಇದನ್ನು, ಗುಂಡಿಗೆ ಚೆನ್ನಾಗಿರ್ತದೆ.
ಹ್ಞೂ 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 ಓಕೆ.
ಮತ್ತು ಎತೆ ಅಗಲ ಇದ್ದಂಗೆ ಅಗಲ ಚೆನ್ನಾಗಿ ಬರ್ತದೆ.
ಹಾಂ ಹಾಂ.
ಆಮೇಲೆ ಗಿಣ್ಣು ವರ್ಷ ಚೆನ್ನಾಗದೆ. ಹಿಂದೆ ಪಂಚಮಿ ಕಟ್ಟಡ, ಹಿಂದೆ ಕಟ್ಟಡನೂ ಚೆನ್ನಾಗೈತೆ.
ಓಕೆ.
ಸಣ್ಣ ಬಾಲ.
ಅಂದರೆ ಇದು ಆ ಶೇಪ್ ಸ್ವಲ್ಪ.
ಕೆಲವು ಕೂಳೆ ಜಾಸ್ತಿ ಇರ್ತವೆ, ಅವು ಇಳ್ಮುಡ್ಡಿ ಅಂತೀವಿ.
ಹ್ಞೂ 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 ಹ್ಞೂ
ಇದು ಎಲ್ಲ ಒಂದು ಕಟ್ಟಡ ಚೆನ್ನಾಗದೆ.
ಹ್ಞೂ
ಆಮೇಲೆ ಬೀಜ ಬೀಜ ಕ್ಲೀನಾಗಿ ಎರಡು ಬೀಜ ಇರಬೇಕು, ಮತ್ತು ಕ್ಲೀನಾಗಿರ್ಬೇಕು ಬೀಜ ಒಂದು ಸಮನಾಗಿ.
ಹ್ಞೂ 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 ಆಮೇಲೆ ಬೀಜ ಕಟ್ಟೋರು, ಇದು ಬೀಜದೋರಿ ಕಟ್ಟೋರು ಸ್ವಲ್ಪ ಸುಳಿ ತಪ್ಪಿದ್ರೆ ಯಾರು ಕಟ್ಟಲ್ವಾ?
ಕೆಲವೊಂದು ಸಣ್ಣ ದಪ್ಪ ಬರ್ತವೆ. ಸರ್, ಕೆಲವರು ಕಟ್ಕೊಳ್ತಾರೆ ಅಂದರೆ ತಪ್ಪನ್ ಸುಳಿ ಕಟ್ಟಲ್ಲ.
ಹಾಂ ಹಾಂ ಕಟ್ತಾರೆ, ಹಾಂ ಹಾಂ.
ಎರಡ್ ಕಡೆ ಗುಂಡಿಗೆ ಸುಳಿದ್ರೆ ಕಟ್ತಾರೆ. ಆಮೇಲೆ ಎರಡ್ ಕಡೆ ಕಾರ್ ಸುಳಿದ್ರು ಕೆಲವು ಕಟ್ತಾರೆ.
ಅದೇ ಅದೇ.
ಆಮೇಲೆ ಮಿಕ್ಕದ ಇವೆಲ್ಲ ಈ ಬೇರೆ ಸುಳಿಗಳೇನೋ ತಪ್ಪಿದ್ರೆ ಕಟ್ಟಲ್ಲ.
ಆಮೇಲೆ ಸರ್, ಇನ್ನೊಂದು ಪ್ರಶ್ನೆ. ಆಮೇಲೆ ಕೆಲವರು ಒಂಟಿ ಬೀಜದ ಹೋರಿ ಕಟ್ತಾ ಇದ್ದಾರೆ. ಅದು ಯಾಕೆ ಕಟ್ತಾರೆ?
ಯಾಕೆ ಅಂದ್ರೆ ಒಂಟಿ ಬೀಜ ದೋರಿ ಈಗ ಅಕಸ್ಮಾತ್ ಪಾಸ್ ಆಗಿರಲ್ಲ ಅಂದ್ರೆ ಕೂಟಕ್ಕೆ ಯಾರು ಹಾಕಕ್ ಇಷ್ಟಪಟ್ಟಿರಲ್ಲ. ಈ ಹುಟ್ಟು ಮನೇಲಿ ಹಂಗೆ ಇರ್ತವೆ. ಅವಾಗ ಏನ್ ಮಾಡ್ತಾರೆ, ಇನ್ನ ಯಾವ ಕೂಟ ಸಿಕ್ಕಿಲ್ಲ ಅಂದಾಗ, ಇದ್ ಮಾಡ್ಲಿಲ್ಲ ಅಂದಾಗ ದನ ಮೇಲೆ ಬಿಡೋದು ಅನಿವಾರ್ಯ, ಬಿಡ್ತಾರೆ.
ಹ್ಮ್ ಹ್ಮ್
ಫಲನೂ ಆಯ್ತವೆ, ಕರನೂ ಆಗ್ತವೆ ಅಂತ ತಪ್ಪಿಲ್ಲ. ಕೆಲವು ಏನಾರ ಒಂಟಿ ಬೀಜ ಹುಟ್ಬೋದು ಅಂತ ಒಂದು ಇದು ಕಟ್ಬಾರ್ದು ಅಂತ ಅಷ್ಟೇ.
ಹ್ಮ್ ಹ್ಮ್
ಅದರಲ್ಲೂ ಫಲ ಆಯ್ತವೆ, ಕರ ಆಗ್ತವೆ, ಮಾಮೂಲಿ ಕರನೇ ಆಗ್ತವೆ.
ಅಂದ್ರೆ ಹಳೆ ರೈತರುಗಳು ಕಟ್ತಾ ಇದ್ರ ಒಂಟಿ ಬೀಜದ್ದು?
ಅದೇ ಈಗ ಪಾಸ್ ಆಗಿಲ್ಲ ಅಂದ್ರೆ ಕಟ್ಬೋದು ಅಷ್ಟೇ.
ಕಟ್ಬೋದು.
ಅದು ಒಂಟಿ ಬೀಜ ಈಗ ಸರ್, ಬಿತ್ತನೆ ಪದಾರ್ಥ ಅಂದಾಗ ನಾವು ಸೋಸೆ ತಾನೇ ಬಿತ್ತನೆ ಮಾಡೋದು. ಈಗ ಒಂದು ರಾಗಿ ಕಾಳಿಂದ ಹಿಡ್ದು ಒಂದ್ ಯಾವ್ದೇ ಪದಾರ್ಥ ಆಗ್ಲಿ ಶುದ್ಧವಾಗಿರ್ಬೇಕು.
ಶುದ್ಧವಾಗಿರ್ಬೇಕು.
ಬಿತ್ತನೆ ಪದಾರ್ಥ ಅಂದ್ರೆ ಶುದ್ಧವಾಗಿರ್ಬೇಕಲ್ವಾ? ಹಂಗಾಗಿ ಬೀಜ ಅಂತ ಮಾಡಿದಾಗ ಎರಡು ಬೀಜ ಇರಲೇಬೇಕು. ಆಮೇಲೆ ಓರಿ ಶುದ್ಧವಾಗಿದ್ರೆ ಕರ ಚೆನ್ನಾಗಿ ಬರ್ತವೆ ಅಂತ ಅಷ್ಟೇ, ಇನ್ನೇನು ಇಲ್ಲ. ಒಂಟಿ ಬೀಜದಲ್ಲಿ ಕರನೂ ಹುಟ್ಟುತ್ತವೆ. ಕರ ಹುಟ್ಟೋ ಉದಾಹರಣೆ ಚೆನ್ನಾಗವೆ. ಒಂಟಿ ಬೀಜದಲ್ಲಿ ಒಳ್ಳೊಳ್ಳೆ ಕರನ ಹುಟ್ಟವೆ. ಏನಪ್ಪಾ ಅಂದ್ರೆ ಅಂತವೇ ಕರ ಹುಟ್ಬಿಟ್ರೆ ರೈತರು ಫೇಲ್ ಆಗ್ಬೋದು ಅಂತ ಇದ್ ಅದನ್ನ.
ಅದೇ ಅದೇ. ಅದು ತಿರ್ಗಾ ಒಂಟಿ ಬೀಜ ಹುಟ್ಬೋದು ಅಂತ ಅಲ್ವಾ? ಅದರಿಂದ ನಾವು ತಳಿ ಸಂವರ್ಧನೆಗೆ
ಪೇರ್ ಸರಿಯಾಗಿ ಸಿಕ್ಕಿಲ್ಲ, ಸಿಕ್ಕಿದ್ರೆ ಹೊಡೆದಾಕ್ಬಿಡ್ತಾರೆ ಕೆಲವರು.
ನಿಜ ನಿಜ.
ಸಿಕ್ಕಿಲ್ಲ ಅಂದಾಗ ಅನಿವಾರ್ಯ, ಇನ್ನೇನು ಮಾಡಕ್ಕಾಗಲ್ಲ, ಮಾಡ್ಲೇಬೇಕು.
ಓಕೆ ಓಕೆ
ಹಂಗದು.